ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಾನ್ಯ ಸಿದ್ದರಾಮಯ್ಯನವರ ಇವತ್ತು ಸಬ್ಜೆಕ್ಟ್ ಕೂಡ KARNATAKAದ ಅಪರೂಪದ ಜನನಾಯಕನಿಗೆ ಜನಪರತೆಯೇ ದ್ವೇಷವಾಯಿತೆ ಅಂತ. ಅಂದ್ರೆ ಸಿದ್ದರಾಮಯ್ಯನವರು ಅಂತಕ್ಕಂಥವ್ರು ಒಂದು ದಿನದಲ್ಲಿ ಬಂದಂಥವರಲ್ಲ, ಅನೇಕ ವರ್ಷಗಳ ಕಾಲ ಅವರ ಪ್ರಾಮಾಣಿಕತೆ, ಅವರ ನೇರ ನುಡಿ, ಅವರ ಸತ್ಯಸಂಧತೆ, ಬಡವರ ಪರವಾಗಿರ್ತಕ್ಕಂಥ ಕಾಳಜಿ ಇರ್ತಕ್ಕಂಥ ಆ ನಾಯಕರು ಮತ್ತೊಬ್ಬರು ನಾವು KARNATAKAದಲ್ಲಿ ಕಾಣಲಿಕ್ಕೆ ಆಗೋದಿಲ್ಲ. ಅಂತ ಒಳ್ಳೆಯ ನಾಯಕರು ನಮ್ಮ KARNATAKA ಪಡೆದದ್ದೇ ಒಂದು ಪುಣ್ಯ. ಶರೀಫ್, ಒಂದು ನಿಮಿಷ ಎಲ್ಲಿ ಮಧ್ಯೆ ಡಿಸ್ಟರ್ಬ್ ಮಾಡ್ಬಿಡಿ, ಅಲ್ಲಲ್ಲೇ ಕೂರಿಸಿ ಎಲ್ಲರೂ. ಅವರು ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ಕೊಂಡ್ ಬಂದಂಥವ್ರು. ಇವತ್ತು ಈಗ ಮಾತನಾಡ್ತಿರ್ತಕ್ಕಂಥವರು ಮತ್ತೆ ಪ್ರತಿಯೊಬ್ಬರ ಹಿನ್ನೆಲೆಗಳನ್ನ ನೋಡಿದಾಗ ಅವ್ರು ಹೇಗಿದ್ರು, ಇವ್ರು ಹೇಗಿದ್ದಾರೆ ಅನ್ನೋದನ್ನ ಈಗ ಸಾಕಷ್ಟು ಜನ ವೇದಿಕೆಯಲ್ಲಿರ್ತಕ್ಕಂಥವ್ರು ತಿಳಿಸಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಸಿದ್ದರಾಮಯ್ಯನವರು ಅವರು ಉಪಮುಖ್ಯಮಂತ್ರಿಗಳು, ಅವರೇ ನೇಮಿಸಿದಂತ ಬಸವೇಗೌಡ ಕೂಡ ಚೇರ್ಮನ್. ಸಿದ್ದರಾಮಯ್ಯನವರು mysuru ಇನಲ್ಲಿ ಮನೆ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆಗ ಬಸವೇಗೌಡರು ನಾನು ಸೈಟ್ ಕೊಡ್ತೀನಿ ಮನೆ ಕಟ್ಟಿ ಅಂತಾರೆ. ಏ ಬೇಡ ಬೇಡ ಬೇಡ, ನನಗೆ ಬೇಡ ಸೈಟ್ ಬೇಡ ಅಂತೇಳಿ ಆ ವಿಜಯನಗರದಲ್ಲಿ 6 ಕುಂಟೆ ಜಮೀನನ್ನ ಪಾಪಣ್ಣ ನಿಂತ ಪಾಪಣ್ಣ ತಗೋತಾರೆ. ಅಲ್ಲಿ ತಗೊಂಡು ಅಲ್ಲಿ ಮನೆ ಕಟ್ತಾರೆ. ಮನೆ ಕಟ್ಟಿ ಅದರಲ್ಲೂ ಸ್ವಲ್ಪ ಜಾಗ ಕನ್ವರ್ಷನ್ ಮಾಡುವಾಗ ಇನ್ಯಾವುದೋ ತರ ಜಾಗ ಸೇರಿಸ್ಕೊಂಡು ಪಾಪಣ್ಣ ಮಾಡಿದ್ರು ಅಂತೇಳಿ ಅವಾಗಲೂ ಸಾಕಷ್ಟು ಆರೋಪಗಳು ಸಿದ್ದರಾಮಯ್ಯನವ್ರ ಮೇಲೆ ಬಂತು. ಅದು ತಾನು ವಾಸ ಇರಬೇಕು ಅಂತೇಳಿ ಬಹಳಷ್ಟು ಶ್ರಮವಹಿಸಿ ವಿಜಯನಗರದಲ್ಲಿ ಮನೆಯನ್ನ ಕಟ್ಟಿದ್ರು. ಮತ್ತೆ ಮತ್ತೆ mysuru ಬಂದಾಗೆಲ್ಲ ಅವ್ರು ನೋಡ್ತಾ ಇದ್ರು, ಪಾರ್ಕಿಂಗ್ ಈ ಕಡೆ ಬರ್ಬೇಕು, ಜನ ಮನೆಯಲ್ಲಿ ಕುತ್ಕೋಬೇಕು, ಮೀಟಿಂಗ್ ಇಲ್ಲಿ ಮಾಡ್ಬೇಕು ಅಂತೇಳಿ ತಾವೇ ನಿರ್ದೇಶನ ಕೊಟ್ಟು ಆ ಮನೆಯನ್ನ ಸಂಪೂರ್ಣ ಮಾಡೋದು. ಆ ಸಂಪೂರ್ಣ ಆಗಿ ಅದಕ್ಕೆ ಅವ್ರು ಉಪಮುಖ್ಯಮಂತ್ರಿಗಳಾಗಿ ಇನ್ನೇನು ಇಳಿದಿದ್ರು. ಅವಾಗ ಆ ಮನೆ ಸಂಪೂರ್ಣ ಮಾಡ್ಲಿಕ್ಕೆ ಹಣ ಇರಲಿಲ್ಲ. ಮರ್ಚೆಂಟ್ ಬ್ಯಾಂಕ್ ನಲ್ಲಿ 30 ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ರು. ಉಪಮುಖ್ಯಮಂತ್ರಿಗಳಾಗಿ ಆಗ್ಲೇ ಅವರು ಸಾರಿಗೆ ಮಂತ್ರಿ ಆಗಿದ್ರು, ಪಶುಸಂಗೋಪನಾ ಮಂತ್ರಿ ಆಗಿದ್ರು, ಉಪಮುಖ್ಯಮಂತ್ರಿಗಳಾಗಿ ಬಜೆಟ್ ಕೂಡ 4-5 ಬಜೆಟ್ ಮಂಡನೆ ಮಾಡಿದ್ರು. ಆ ಸಮಯದಲ್ಲಿ ಆ ಮನೆ ಕಟ್ಟಲಿಕ್ಕೆ 30 ಲಕ್ಷ ರೂಪಾಯಿ ಮರ್ಚೆಂಟ್ ಬ್ಯಾಂಕ್ ಇಂದ ಸಾಲ ತೆಗೆದುಕೊಂಡಿದ್ರು. ಆ merchant bank Naidu manager notice ಕೊಟ್ಬಿಟ್ರು, 30 ಲಕ್ಷ ಸಾಲ ಕೊಡಿ, ಸಾಲ ತೀರಿಸಿ ಅಂತೇಳಿ. ಬೇಜಾರಾಗಿ ಆ ಮನೆಯನ್ನ ಮಾರ್ಬಿಟ್ರು. ಅವತ್ತು 90 ಲಕ್ಷಕ್ಕೆ ಆ ಮನೆಯನ್ನ, ವಿಜಯನಗರದ ಮನೆಯನ್ನ ಮಾರ್ಬಿಟ್ರು. ಉಪಮುಖ್ಯಮಂತ್ರಿಗಳಾಗಿದ್ರು, ಎರಡು ಮೂರು ಬಾರಿ ಬೇರೆ ಬೇರೆ ಮಂತ್ರಿಗಳು ಆಗಿದ್ರು. ಅಂತ ಪ್ರಾಮಾಣಿಕತೆ ಇರುವಂತ ನಾಯಕರು. ಆ ಪ್ರಾಮಾಣಿಕತೆಗೋಸ್ಕರ ಇಷ್ಟೊಂದು ಜನಾನುರಾಗಿಗಳಾಗಿದ್ದವರು.
ಸುಮ್ಮನೆ ಯಾವುದೋ ಒಂದು ಇದರಲ್ಲಿ ಬೆಳೆದಂತವ್ರಲ್ಲ. ಅಂತವ್ರನ್ನ ಇವರೆಲ್ಲ ಪ್ರಾಮಾಣಿಕವಾಗಿರೋರ್ನ ಭ್ರಷ್ಟಾಚಾರಿಗಳೆಲ್ಲ ಸೇರಿ ಭ್ರಷ್ಟಾಚಾರ ಅಂತ ಹೇಳ್ತಕ್ಕಂಥದ್ದು. ಅದನ್ನ ಬಾರಿ ಬಾರಿ ಎಲ್ಲರೂ ಕೂಡ ಹೇಳಿದ್ದಾರೆ. ಯಾವ ಬಿಜೆಪಿ ಟಿವಿ ಚಾನೆಲ್ಗಳು ಕೂಡ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಹೇಳೋದು ಸರಿಯಾಗಿದೆ, 35ನೇ ಇಸ್ವಿನಲ್ಲಿ ಯಾವ ರೀತಿ ಜಮೀನು ಬಂತು, ಅದೇ ತರ ಕೊಟ್ಕೊಟ್ರು, ನಿಂಗಾನೋ ಹೇಗೆ ತೆಗೆದುಕೊಂಡ, ಆಮೇಲೆ ಹೇಗೆ ಅದು ಯಾರಿಂದ ಬಂತು, ಅದು ಸರ್ಕಾರಿ ದರಖಾಸ್ತಿಂದ ಕೊಟ್ಟಿರ್ತಕ್ಕಂಥ PTCL ಜಮೀನು ಅಲ್ಲ ಅದು, ಅದನ್ನ ಮಾರಾಟ ಮಾಡಬಹುದು ಅಂತ ಕೂಡ ಚರ್ಚೆ ಆಯ್ತು ಟಿವಿಗಳಲ್ಲಿ. ಅದ ಯಾವುದು ಬಿಜೆಪಿ ಚಾನೆಲ್ಗಳಲ್ಲಿ ಎಲ್ಲ ಕರೆಕ್ಟ್ ಆಗಿ ಇದೆ, ಇದು ಜಮೀನು ತೆಗೆದುಕೊಂಡಿರ್ತಕ್ಕಂಥದ್ದು PTCL ಜಮೀನು ಅಲ್ಲ, ಅದು ಮಾರಿದ್ದಾರೆ. ಡಿನೋಟಿಫೈ ಕೂಡ ಆಗಿತ್ತು, ಅದನ್ನ ಮೂಡಾದವ್ರು ಅಕ್ವೈರ್ ಮಾಡ್ಕೊಂಡ್ರು. ಮುಖ್ಯಮಂತ್ರಿಗಳು ಯಾವತ್ತೂ ಕೂಡ ಅದನ್ನ ಸೈಟ್ ಕೊಡೋದು ಕೇಳಲಿಲ್ಲ, ಏನೂ ಕೇಳಲಿಲ್ಲ. ಆದ್ರೂ ಕೂಡ ಅದು ಕೊಡಬೇಕಾದಂಥದ್ದನ್ನ ಕೊಟ್ರು. ಅದನ್ನೇ ಇಟ್ಕೊಂಡಿದ್ರು ದೊಡ್ಡದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಹೊರಟಿರ್ತಕ್ಕಂಥ ನಾಯಕರುಗಳೆಲ್ಲ ಅವ್ರ ಹಿನ್ನೆಲೆಗಳು, ಅವ್ರ ಆಸ್ತಿ ಪಾಸ್ತಿಗಳನ್ನ ಘೋಷಿಸ್ಕೊಂಡ್ಬಿಡ್ಲಿ. ಅವ್ರ ಅಟ್ಲೀಸ್ಟ್ mysuru ಇನಲ್ಲಿ ಬೇನಾಮಿ ಅವ್ರ ಆಸ್ತಿ ಎಷ್ಟೈತೆ ಅದನ್ನ ಘೋಷಿಸ್ಕೊಂಡ್ಬಿಡ್ಲಿ ಸಾಕು, ಇನ್ಯಾವುದು ಬೇಡ. ಇಷ್ಟೊಂದು ಭ್ರಷ್ಟಾಚಾರಿಗಳು ಸಿದ್ದರಾಮಯ್ಯ ಮೇಲೆ ಸವಾರಿ ಮಾಡ್ಲಿಕ್ಕೆ ಅಂದ್ರೆ ಅವ್ರನ್ನ ಭ್ರಷ್ಟಾಚಾರನ ನಾವು ಬ್ಯಾನ್ ಹಿಡಿತೀವಿ ಅಂತ ಹೊರಟಿದ್ದಾರೆ. ಎಷ್ಟು ಮಟ್ಟಿಗೆ ನೋಡಿ ತಮಾಷೆ, ಸತ್ಯವಂತವಾಗಿರೋರ್ನ ಈ ಲೂಟಿಕೋರರುಗಳು ಸಾಲಿಗೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅವ್ರಿಗೆ ಹೊರಟವರು ತಾವೇ ಬೆತ್ತಲೆ ಆಗ್ಬಿಟ್ಟಿದ್ದಾರೆ, ತಮ್ಮ ಬಂಡವಾಳಗಳೆಲ್ಲ ಈಚೆಗೆ ಬರ್ತಾ ಇದ್ದಾರೆ. ಮಾಡಿರ್ತಕ್ಕಂಥವ್ರು ಯಾರ್ಯಾರು ಎಲ್ಲರೂ ಕೂಡ ಯಡಿಯೂರಪ್ಪನ ಕೇಸ್ ಒಂಥರ ಇದೆ, ಆ ಮಗ ಚೆಕ್ ಮುಖಾಂತರ ಲಂಚ ತಗೊಂಡಿದ್ರು, ಇನ್ನು ಬೇರೆ ಬೇರೆ ಗೊತ್ತಿರೋರು ಆಸ್ತಿಗಳು ಎಷ್ಟೆಷ್ಟಿದಾವೆ ಎಷ್ಟೆಷ್ಟಿದಾವೆ ಅಂತ ಪತ್ರಿಕೆಗಳಲ್ಲಿ ತಾವೇ ದಿನನಿತ್ಯ ನೋಡ್ತಾ ಇದ್ದೀರಿ. ಆ ರೀತಿ ಸಿದ್ದರಾಮಯ್ಯ ಮೇಲೆ ಏನಾದ್ರು ಆಸ್ತಿ ಇದೆ, ಅದಿದೆ, ಇದಿದೆ ಅಂತ ಏನಾದ್ರು ಬಂದಿದಾವ? ಇಷ್ಟರಲ್ಲಿ ನಾವು ಅರ್ಥ ಮಾಡ್ಕೋಬಹುದಾಯ್ತು. ಒಂದು ಸುಳ್ಳ 100 ಬಾರಿ ಹೇಳಿದ್ರೆ ಸತ್ಯ ಮಾಡೋದಂತಕ್ಕಂಥ ಕೆಲಸಗಳು ನಡೀತಾ ಇದ್ದಾವೆ. ಇವರೆಲ್ಲ ಇದೇ ಕೆಲಸಗಳು ಮಾಡ್ತಿರ್ತಕ್ಕಂಥದ್ದು. ಕೇಂದ್ರದಲ್ಲಿ ಇರ್ತಕ್ಕಂಥವ್ರು ಯಾರು ಇಬ್ಬರು ದೊಡ್ಡ ನಾಯಕರು, ಅವ್ರ ಹಿನ್ನೆಲೆ ಏನು? ಅವರು ಅಲ್ಲಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಜಾತಿ ಹೆಸರು ಸಾವಿರಾರು ಜನ ಕೊಲೆ ಮಾಡಿಸಿದ್ರು, ಸಾವಿರಾರು ಜನ ಕೊಲೆ ಆಯ್ತು. ಅಮಿತ್ ಶಾ ಜೈಲಲ್ಲಿದ್ರು. ಯಾಕೆ ಜೈಲಲ್ಲಿದ್ರು? ಇವರು ಇಡೀ ದೇಶ ಇವ್ರ ಕೈಲಿದೆ. ಎಲ್ಲಾ ಕಳ್ಳರುಗಳನ್ನು ಕೂಡ ಅವ್ರು ಯಾರು ಸೇರ್ಕೋತಾರೆ, ಅದು ಅವ್ರ ವಾಷಿಂಗ್ ಮಿಷಿನ್ ಹೋದ ತಕ್ಷಣ ಎಲ್ಲ ಪ್ರಾಮಾಣಿಕ ಆಗ್ಬಿಡ್ತಾರೆ. ಮಿಕ್ಕವ್ರನ್ನೆಲ್ಲ ಜೈಲಿಗೆ ಹಾಕ್ತಕ್ಕಂಥ ಕೆಲಸ ಕೇಜ್ರಿವಾಲ್ ಇರ್ಬೋದು, CM Soren ಇರ್ಬೋದು, ಸಿದ್ದರಾಮಯ್ಯನ ಯಾವ ರೀತಿ ಮಾಡಬಹುದು ಅಂತ ಅಲ್ಗಾಡ್ತಕ್ಕಂಥ ಇಂಥ ಕೆಟ್ಟ ವಾತಾವರಣ ಇಡೀ ದೇಶದಲ್ಲಿ ಮನೆ ಮಾಡಿದೆ. ಇಡೀ ಕೆಟ್ಟ ವಾತಾವರಣ ಇಡೀ ದೇಶವನ್ನ ಆವರಿಸಿಕೊಂಡಿದೆ. ಇಂಥವ್ರ ಕೈಯಲ್ಲಿ ಈ ದೇಶ ಸಿಕ್ಕಿ ನಲುಗ್ತಾ ಇದೆ. ಇಂಥವ್ರು ಪ್ರಾಮಾಣಿಕರನ್ನ ಮುಗಿಸ್ತಕ್ಕಂಥದ್ದು, ದೇಶ ತುಂಬ ಭ್ರಷ್ಟಾಚಾರಿಗಳನ್ನ, ಲೂಟಿ ಹೊಡೆಯೋರ್ನ ಎಲ್ಲ ಕಡೆ ನೇಮಕ ಮಾಡ್ತಕ್ಕಂಥದ್ದು, ಅಂಥದ್ದೇ ಮುಖ್ಯಮಂತ್ರಿಗಳಾಗ್ತಕ್ಕಂಥದ್ದು, ಅಂಥದ್ದೇ ಆಡಳಿತ ನಡೆಸ್ತಕ್ಕಂಥ ಕೆಲಸ ಮಾಡೋರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಪ್ರಾಮಾಣಿಕವಾಗಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ಮಾಡೋ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡದೇನೆ ಸಿದ್ದರಾಮಯ್ಯನವರ ಇಡೀ ದೇಶದಲ್ಲಿ ಯಾರಾದ್ರೂ ಮೋದಿಗೆ ಮಾತನಾಡ್ತಿದ್ದವರು ಸಿದ್ದರಾಮಯ್ಯನವರು ಒಬ್ಬನೇ. ಸಿದ್ದರಾಮಯ್ಯನವರು ಆ ಮಟ್ಟಕ್ಕೆ ಅವ್ರನ್ನ ಖಂಡಿಸ್ತಕ್ಕಂಥ ಕೆಲಸ, ಅವ್ರ ತಪ್ಪುಗಳನ್ನ ತೋರಿಸ್ತಕ್ಕಂಥ ಕೆಲಸಗಳನ್ನ ರಾಹುಲ್ ಗಾಂಧಿ ಬಿಟ್ರೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ರು. ಅದು ಇವ್ರು ಸಹಿಸಕ್ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಎಷ್ಟೋ ಸಲ ನನ್ನ ಹತ್ರದಲ್ಲಿದ್ದಾಗ ಹೇಳಿದ್ದಾರೆ, ನಾನೇನಾದ್ರು ತಪ್ಪು ಮಾಡ್ಬಿಟ್ರೆ ಯಾವ ಧೈರ್ಯ ಬರುತ್ತೆ ನಮ್ಗೆ ಮಾತಾಡಕ್ಕೆ, ನಾವು ವಾಯ್ಸೇ ಇರೋದಿಲ್ಲ ಅಂತಾರೆ. ಆ ತರ ಪ್ರಾಮಾಣಿಕತೆ, ನೇರ ನುಡಿ ಜನ ಇರ್ತಕ್ಕಂಥವ್ರು ಅವರು. ಆ ತರ ನೇರ ನುಡಿನಲ್ಲಿ ಯಾವ ವಿಷಯನೂ ಕೂಡ ಮಾತನಾಡ್ತಕ್ಕಂಥವ್ರು. ಯಾವ ಕೆಲಸ ಆಗುತ್ತೆ ಅಂದ್ರೆ ಆಗುತ್ತೆ ಅಂತಾರೆ, ಆಗಲ್ಲ ಅಂದ್ರೆ ಆಗಲ್ಲ ಅಂತಾರೆ. ಅವ್ನು ನಮ್ಮ ಪಾರ್ಟಿ ಇರಲಿ ಬಿಟ್ಟೋಗ್ಲಿ, ಆ ಕಾರ್ಯಕರ್ತ ಬೇಜಾರಾಗ್ಲಿ ಬೇಜಾರಾಗದೇ ಇರ್ಲಿ, ಅವ್ರು ಆಗಲ್ಲ ಅಂದ್ರೆ ಮುಗಿದೋಯ್ತು. ನಾನೇ ಸಾಕಷ್ಟು ಸಲ ಒಂದ್ ಮಾತು ಎರಡೇ ಸಲ ಹೇಳಕ್ ಬರುತ್ತೆ, ಇನ್ನೂ ಬಯಸ್ಕೋಬೇಕಾಗುತ್ತೆ. ಅವರು ಆಗತ್ತೆ ಅಂದ್ರೆ ಆಗುತ್ತೆ, ಆಗಲ್ಲ ಅಂದ್ರೆ ಆಗಲ್ಲ. ಆ ತರ ಪ್ರಾಮಾಣಿಕವಾಗಿ ಯಾವುದೇ ರೀತಿ ಭ್ರಷ್ಟಾಚಾರವನ್ನ ಮಾಡದೆ ಪರಿಶುದ್ಧ ಆಡಳಿತ ಕೊಡ್ತಾ ಇರ್ತಕ್ಕಂಥದ್ದು, ಗ್ಯಾರಂಟಿಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು, ಇಷ್ಟೊಂದು ಜನಾನುರಾಗಿಗಳಾಗಿರ್ತಕ್ಕಂಥದ್ದು ಅವ್ರು ಸಹಿಸಕ್ ಆಗ್ತಾ ಇಲ್ಲ. ಹಾಗಾಗಿ ಭ್ರಷ್ಟಾಚಾರಿಗಳೆಲ್ಲ ಒಂದ್ ಕಡೆ ಸೇರಿ ಅವ್ರ ವಿರುದ್ಧ ಬಿಳ್ಳಿಕೊಳ್ತಿದ್ದಾರೆ. ಇಂಥ ಒಂದು ದೊಡ್ಡ ಕೆಟ್ಟ ವಾತಾವರಣ ಇಡೀ ದೇಶದಲ್ಲಿ ಆವರಿಸಿದೆ. ಅದಕ್ಕೋಸ್ಕರ ಇವತ್ತು ಏನ್ ಸತ್ಯ ಇದೆ ಅದನ್ನ ಸಾಮಾನ್ಯ ಜನರಿಗೆ ತಿಳಿಸ್ತಕ್ಕಂಥ ಕೆಲಸಗಳನ್ನ ಆಗ್ಬೇಕಾಗಿದೆ. ಹೇಳಲಿಕ್ಕೆ ಹೋದ್ರೆ ಇನ್ನೂ ಸಾಕಷ್ಟು ವಿಷಯಗಳಿದಾವೆ. ಹಾಗೇನೆ ಬುದ್ಧ ಒಂದ್ ಕಡೆ ಹೇಳ್ತಾನೆ, ಅವನೇ ಪ್ರಪಂಚದ ಮೊದಲನೇ ಸೈಕಾಲಜಿಸ್ಟ್, ಸಿಗ್ಮಂಡ್ ಫ್ರಾಯ್ಡ್ ಸೈಕಾಲಜಿಸ್ಟ್ ಅಂತಾರೆ. ಸಿಗ್ಮಂಡ್ ಫ್ರಾಯ್ಡ್ ಅಲ್ಲ, ಬುದ್ಧ ಮೊದಲನೇ ಸೈಕಾಲಜಿಸ್ಟ್. ಪ್ರತಿಯೊಬ್ಬರ ಮನಸ್ಸನ್ನು ಕೂಡ ಇಂಚು ಇಂಚು ಕೂಡ ಅಷ್ಟು ಕ್ಲೀನ್ ಆಗಿ ಹೊರಡಿಸ್ಕೊಂಡು ಹೋಗ್ತಾರೆ. ಅವ್ರು ಹೇಳ್ತಾರೆ, ನಾ ಕರ್ಮ ಸಿದ್ಧಾಂತ ಒಪ್ಪೋರಲ್ಲ, ಅವ್ನು ಮಾಡಿದ ತಪ್ಪಿಗೆ ಅವ್ನು ಕರ್ಮ ಅನುಭವಿಸ್ತಾನೆ ಅಂತಕ್ಕಂಥದ್ದನ್ನ ಅವ್ರು ಒಪ್ಪಲ್ಲ. ಯಾವ ಮನುಷ್ಯ ತಪ್ಪು ಮಾಡ್ತಾ ಇರ್ತಾನೆ, ಅವನ ತಪ್ಪುಗಳಿಂದ ತನ್ನ ತಪ್ಪಿಂದ ತಾನೇ ಸಿಗಾಕೊಳ್ತಾನೆ, ಅವನ ನಡವಳಿಕೆಗಳಿಂದ ಅವನೇ ಕಷ್ಟಕ್ಕೆ ಸಿಗಾಕೊಳ್ತಾನೆ, ಅವನೇ ನೋವು ಸಿಗಾಕೊಳ್ತಾನೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೆ ಬರ್ತಿರ್ತಕ್ಕಂಥವರೆಲ್ಲರೂ ಕೂಡ ತಮ್ಮದೇ ದೊಡ್ಡ ದೊಡ್ಡ ಭ್ರಷ್ಟಾಚಾರಗಳಿದೆ, ಹೊರಟಿದ್ದಾರೆ. ಎಲ್ಲ ದಿನ ಒಬ್ಬರು ಬಂಡವಾಳಗಳು ಈಚೆಗೆ ಬರ್ತಾ ಇದ್ದಾರೆ. ಇವ್ರು ಬಂಡವಾಳ ಏನೇನಾಗಿದ್ದಾರೆ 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 ಅಂತ ಇವ್ರ ಕಥೆಗಳೆಲ್ಲ ಈಚೆಗೆ ಬಂದು ಇವರೇ ಬದಲಾಗ್ತಾ ಇದ್ದಾರೆ ಬರ್ತಿರ್ತಕ್ಕಂಥವ್ರು. ನಾವು ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇದನ್ನ ಸಾರ್ವಜನಿಕರು ತಿಳಿಸ್ತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಸುಳ್ಳನ್ನೇ 10 ಬಾರಿ ಇವ್ರು ಹೇಳ್ತಿರ್ಬೇಕಾದ್ರೆ ಸತ್ಯನ ನಾವು ಯಾಕೆ ಎಲ್ಲರ ಮುಂದೆ ಧೈರ್ಯವಾಗಿ ಹೇಳ್ಬಾರ್ದು, ಆ ದಿಕ್ಕಿನಲ್ಲಿ ನಾವೆಲ್ಲರೂ ನಡ್ಕೋಬೇಕಾಗಿದೆ. ಸತ್ಯವನ್ನ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಇನ್ನೂ ಮಾತನಾಡೋರು ಕೆಲವರು ಇರೋದ್ರಿಂದ ನನ್ನ ಮಾತಿಗೆ ವಿರಾಮ ಹೇಳಿ ಬಂದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಜನಸ್ಪಂದನ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು.
ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.